ನಮಸ್ಕಾರ ಪ್ರಿಯ ವೀಕ್ಷಕರೇ. ತಮಿಳುನಾಡಿನಲ್ಲಿ ರಾಜಕೀಯ ಸಂಚಲನ ಸೃಷ್ಟಿಸುತ್ತಿರುವ ಲೀಡರ್ ಅಂದ್ರೆ ಸದ್ಯದ ಸ್ಥಿತಿಯಲ್ಲಿ ಜೋಸೆಫ್ ವಿಜಯದ. ಲೆಕ್ಕಾಚಾರ ಸಿದ್ಧಾಂತ ಏನೇ ಇರಲಿ, ಸದ್ಯ ವಿಜಯ್ ನಟ ಎನ್ನುವ ಕಾರಣಕ್ಕೋ ಅಥವಾ ತಮಿಳಿಗರ ವಿಪರೀತ ಅಭಿಮಾನದ ಕಾರಣಕ್ಕೋ ಜನ ತಮಿಳಿಗ ವೆಟ್ರಿ ಕಜಗಂ ಪಕ್ಷದ ಸ್ಥಾಪಕ ವಿಜಯ್ ಸಭೆಗೆ ಜೋರಾಗಿ ಆಗಮಿಸ್ತಾ ಇದ್ದಾರೆ. ಈಗ ಇದೇ ಅಭಿಮಾನ 39 ಜೀವಗಳನ್ನ ಬಲಿ ತೆಗೆದುಕೊಂಡಿದೆ. ಸೆಪ್ಟೆಂಬರ್ 27ರಂದು ತಮಿಳುನಾಡಿನ ಕರೂರಿನಲ್ಲಿ ನಡೆದ vijay rally ಅಕ್ಷರಶಃ ಸ್ಮಶಾನವಾಗಿ ಪರಿವರ್ತನೆಯಾಗಿದೆ. ವಸ್ತುನಿಷ್ಠವಾಗಿ ಹೇಳ್ಬೇಕಂದ್ರೆ ವಿಜಯ್ ಒಬ್ಬ ಬಾಲ ರಾಜಕಾರಣಿಯಂತೆ ಗೋಚರಿಸ್ತಾರೆ. ಅವರ ಇದುವರೆಗಿನ ಭಾಷಣಗಳು ನಿಜವಾಗಿಯೂ ಕೆಟ್ಟದಾಗಿಯೇ ಇದೆ ಕಣ್ರಿ. ನಾನು ಸಿಂಹ, ಇದು ನನ್ನದೇ ಗುಹೆ ಎಂಬ ಸಿನಿಮೀಯ ಡೈಲಾಗ್, ಬಸ್ ಮೇಲೆ ನಿಂತು ಎಣ್ಣೆ ಸಾಂಗ್ ಹಾಡೋದು ಮತ್ತು ತೀರಾ ಮೈಮರೆತು ಮಾತನಾಡೋದು ಒಬ್ಬ ರಾಜಕಾರಣಿಯಿಂದ ನಿರೀಕ್ಷಿಸಲಾಗದು. ವಿಜಯ್ ತನ್ನ ದೃಷ್ಟಿ ಏನು ಎಂಬುದನ್ನು ಹೇಳೋದಕ್ಕಿಂತ ಹೆಚ್ಚಾಗಿ ಹುಚ್ಚುಚ್ಚು ಪದಪುಂಜಗಳೇ ಇದುವರೆಗಿನ ರ್ಯಾಲಿಯ ಹೈಲೈಟ್ ಆಗಿದೆ. ನಮಗೆ ವಿಪರೀತ ಎಂದು ಕಾಣುವ ವಿಷಯಗಳು tamilnad ಎಂಬ ದ್ರಾವಿಡ ನೆಲದಲ್ಲಿ ತೀರಾ ಸಾಮಾನ್ಯ ಕಥೆಗಳ. ಮಂಗಳೂರಿನ ನೆಲದಲ್ಲಿ ಅಮಿತಾಬ್ ಬಚ್ಚನ್ ಕಾಣಿಸಿದ್ದು ಹಾಯ್ ಎಂದು ಕೈ ಬೀಸಲಷ್ಟೇ ನಾವುಗಳು ಸುಮ್ಮನಾದರೆ, ತಮಿಳಿನ ಮಂದಿಗಳು ಆ ನಟನ ನೋಡೋದಷ್ಟೇ ಅಲ್ಲ, ಆತನನ್ನ ಮುಟ್ಟಲೇಬೇಕು ಎಂಬಂತ ಹಠಮಾರಿ ಮನಸ್ಥಿತಿಯ ಕಾರಣದಿಂದಲೇ ಸ್ಟಾರ್ ನಟರಿಗೆ ಲೀಟರ್ಗಟ್ಟಲೆ ಹಾಲು ಸುರಿದು ಅಭಿಷೇಕ ಮಾಡಲಾಗುತ್ತೆ ಮತ್ತು ಖುದ್ದು ದೇವಾದಿ ದೇವತೆಗಳು ನಾಚುವಂತೆ ಮುಗಿಲೆತ್ತರದ ದೇವಸ್ಥಾನವನ್ನೇ ಕಟ್ಟಲಾಗಿದೆ. ಮೊನ್ನೆ ಕರೂರಿನಲ್ಲಿ ನಡು ರಸ್ತೆಯಲ್ಲಿ ಉಸಿರು ಚೆಲ್ಲಿದ 39 ಜೀವಗಳು ಸಹ ಅಂಧಾಭಿಮಾನದ ಕೆನ್ನಾಲಿಗೆಗೆ ತುತ್ತಾದ ಬಲಿಪಶುಗಳು. ತಮ್ಮ ನಟನನ್ನ ನೋಡಲೆಂದೇ ಓಡೋಡಿ ಬಂದ ಹೆಣವಾದ ಅಭಿಮಾನಿಗಳ ಕಥೆಯನ್ನ ನಾನು ನಿಮಗೆ ಇವತ್ತು ಹೇಳ್ತೇನೆ. ಅದಕ್ಕಿಂತ ಮೊದಲು ನೀವು ಲೈಕ್ ಬಟನ್ ಒತ್ತುವ ಮೂಲಕ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮ ನಿಜ ಪತ್ರಿಕೋದ್ಯಮಕ್ಕೆ ಬೆಂಬಲ ಕೊಡಿ. ಈ ಸ್ಟೋರಿಯನ್ನ ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಹೋಗ್ತೇನೆ. Welcome to Mojo9, ನಾನು ಭರತ್ ಕೊಠಾರಿ. ನಟ ಜೋಸೆಫ್ ವಿಜಯ್ 2024ರಲ್ಲಿ ತಮಿಳಿಗ ವೆಟ್ರಿ ಕಳಗಂ ಎನ್ನುವಂತಹ ಪಕ್ಷವನ್ನ ಸ್ಥಾಪಿಸಿದ್ರು. 2026ರ ಮಧ್ಯಂತರದಲ್ಲಿ ನಡೆಯುವ tamilnad ವಿಧಾನಸಭಾ ಚುನಾವಣೆಗೆ ಪಕ್ಷವನ್ನ ಸಿದ್ಧಪಡಿಸಲು ವಿಜಯ್ ಭಾರೀ ತಯಾರಿಯನ್ನು ಆರಂಭಿಸಿದ್ರು. ನಟ ರಾಜಕಾರಣಿ ಸಮ್ಮಿಶ್ರಣದೊಂದಿಗೆ ನಾನಾ ರೀತಿಯಲ್ಲಿ ಸಭೆ ರ್ಯಾಲಿಗಳನ್ನ ಆಯೋಜಿಸತೊಡಗಿದ್ರು. ವಾರಾಂತ್ಯದ ಪ್ರತಿ ಶನಿವಾರ ತಮಿಳುನಾಡಿನ ವಿವಿಧ ಭಾಗದಲ್ಲಿ rally ಮಾಡಲು ವಿಜಯ್ ಮುಂದಾದರು. 2025 ಸೆಪ್ಟೆಂಬರ್ 27ರಂದು ದೇವಸ್ವಾಮಿಪುರಂ ಕರೂರಿನ ಸಮೀಪದಲ್ಲಿ ಮತಪ್ರಚಾರ rally ಆಯೋಜಿಸಲಾಯಿತು. ತಮ್ಮ ನೆಚ್ಚಿನ ನಟನನ್ನ ನೋಡಲು ಬೆಳಿಗ್ಗೆಯಿಂದಲೇ ಜನ ಕರೂರಿನ ಬಳಿ ಜಮಾಯಿಸಲು ಮುಂದಾದರು.
ಇಷ್ಟಕ್ಕೂ rally ಗೆ ಕೇವಲ 10,000 ಮಂದಿಗೆ ಮಾತ್ರ ಅನುಮತಿ ಪಡೆಯಲಾಗಿತ್ತು. ಆದರೆ ಕಿರಿದಾದ ರಸ್ತೆಗಳನ್ನು ಹೊಂದಿರುವಂತಹ ಕರೂರಿಗೆ ಸುಮಾರು 25,000ಕ್ಕೂ ಅಧಿಕ ಮಂದಿ ಮುಗಿಬಿದ್ರು. ಹೇಳಿ ಕೇಳಿ ಹೊರಹೋಗಲು ಕಿರುದಾರಿಯೂ ಇಲ್ಲದಂತಹ ಜಾಗದಲ್ಲೆಲ್ಲ ಜನ ತುಂಬಿಬಿಟ್ಟಿದ್ರು. ಅತ್ತ vijay ಆಗಮನ ಸಹ ಕ್ಷಣ ಕ್ಷಣಕ್ಕೂ ವಿಳಂಬವಾಗ್ತಾನೆ ಹೋಯ್ತು. ಸೇರುವವರ ಸಂಖ್ಯೆ ಮಾತ್ರ ಹೆಚ್ಚಾಗ್ತಾ ಹೋಯ್ತು. ಇನ್ನು rally ಗೆ ಯಾವುದೇ ನಿರ್ದಿಷ್ಟ ವೇದಿಕೆ ಸಹ ಇರಲಿಲ್ಲ. ಚಲಿಸುವ ಬಸ್ಸೇ ಸ್ಟೇಜ್ ಆಗಿತ್ತು. ಒಂದಿಂಚು ಜಾಗವೇ ಇಲ್ಲದ ರಸ್ತೆಗೆ vijay ಹೊತ್ತ ಬಸ್ ಆಗಮಿಸ್ತಾ ಇದ್ದಂತೆ ಒತ್ತಡ ಶುರುವಾಯಿತು. ದಾರಿ ಬಿಡುವ ನೆಪದಲ್ಲಿ ಭಾಷಣ ಕೇಳುವ ಗೌಜಿನಲ್ಲಿ ನೂಕಾಟ ತಳ್ಳಾಟ ಆರಂಭವಾಯಿತು. ಉಸಿರಿಗೂ ಹೊರಬಾರದಂತಹ ಜಾಗವಿಲ್ಲದ ಸ್ಥಳದಲ್ಲಿ ಮಕ್ಕಳು ದೊಡ್ಡವರಾದಿಯಾಗಿ ಎಲ್ಲರೂ ಟ್ರ್ಯಾಪ್ ಆಗ್ತಾ ಬಂದ್ರು. ಕೆಲವರು ಗೋಡೆಗೆ ಕಚ್ಚಿಕೊಂಡ್ರೆ ಮತ್ತೆ ಕೆಲವರು ನೆಲಕ್ಕುರುಳಿದ್ರು. ನೂಕು ನುಗ್ಲು ಜೋರಾಗ್ತಾ ಇದ್ದಂತೆ ಜನ ಕೆಳಗೆ ಇದ್ದವರನ್ನ ನೋಡದೆ ಅವರ ಎದೆ ಮೇಲೆ ಕಾಲಿಟ್ಟು ಓಡಲು ಶುರು ಮಾಡಿದ್ರು. ಅದೆಷ್ಟೋ ಕಬ್ಬಿಣದಂತಹ ಕಾಲುಗಳು ಬಿದ್ದ ಪುಟಾಣಿಗಳ ಮಾತು ಉಸಿರು ನಿಲ್ಲಿಸಿಬಿಟ್ಟಿದ್ವು. ಮೊದಲೇ ಯಾವುದೇ ವೈದ್ಯಕೀಯ ವ್ಯವಸ್ಥೆ ಇಲ್ಲದ rally ಯಲ್ಲಿ ನೋಡ ನೋಡ್ತಿದ್ದಂತಹ ಹೆಣಗಳ ರಾಶಿ ಬಿದ್ದಿದ್ವು. ಆಕ್ರಂದನ ಸಹ ಮುಗಿಲು ಮುಟ್ಟಿದಂತೆ ನಟ vijay ಭಾಷಣ ಮೊಟಕುಗೊಳಿಸಿದ್ರು. ಕೂಡಲೇ ಗಾಯಾಳುವಾದವರನ್ನ ಸ್ಥಳೀಯ ಆಸ್ಪತ್ರೆಗೆ ಕರೆದೊಯ್ಯಲಾಯಿತು. ಅದರಲ್ಲಿ ಕೆಲವರು ಆಸ್ಪತ್ರೆ ತಲುಪುವ ಮುನ್ನವೇ ಅಸುನೀಗಿದ್ರು. ಹೀಗೆ ರಾಜಕೀಯಕ್ಕೆ ಸೀಮಿತವಾಗಬೇಕಿದ್ದ rally ಯುದ್ಧ ಮುಗಿದ ರಣರಂಗದ ಸ್ಮಶಾನ ಭೀಕರತೆಯನ್ನ ಸೃಷ್ಟಿ ಮಾಡಿತ್ತು. ಹೀಗೆ 2 ವರ್ಷದ ಮಗು ಸೇರಿ 39 ಮಂದಿ ಮರಣ ಹಾಗೂ 80ಕ್ಕೂ ಹೆಚ್ಚಿನ ಮಂದಿಗೆ ಗಾಯದ ಹಿನ್ನೆಲೆ tamilnad ಪೊಲೀಸರು tvk ಪಕ್ಷದ ಆನಂದ್, ನಿರ್ಮಲ್ ಕುಮಾರ್ ಹಾಗೂ ಮತಿಯಳಗನ್ ವಿರುದ್ಧ FIR ಅನ್ನ ದಾಖಲಿಸಿದ್ದಾರೆ. ತಮಿಳುನಾಡಿನ ಸರ್ಕಾರ ಮೃತ ಕುಟುಂಬಕ್ಕೆ ತಲಾ 10 ಲಕ್ಷ ಪರಿಹಾರ ಘೋಷಣೆ ಮಾಡಿದ್ರೆ ನಟ vijay tvk ಪಕ್ಷದಿಂದ 20 ಲಕ್ಷ ರೂಪಾಯಿ ಘೋಷಿಸಿದ್ದಾರೆ. ಕೇಂದ್ರ ಗೃಹ ಇಲಾಖೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ವರದಿಯನ್ನು ಕೇಳಿದೆ. ಇನ್ನು ಈ ಘಟನೆ ಬಗ್ಗೆ ಟ್ವೀಟ್ ಮಾಡಿರುವ ನಟ vijay, ನನ್ನ ಹೃದಯ ಚೂರು ಚೂರಾಗಿದೆ ಎಂದಿದ್ದಾರೆ. ಅತ್ತ ಡಿಎಂಕೆ ಹಾಗೂ ಬಿಜೆಪಿ ಈ ಹೋದ ಜೀವಗಳಿಗೆ ಏನೇ ಮಾಡಿದ್ರೂ ನಷ್ಟ ತುಂಬಲಾರಿರಿ ಎಂದು ಹೇಳಿದೆ. ಮುಂಬರುವ ತಮಿಳುನಾಡಿನ ಚುನಾವಣೆಗೆ ಈ ಪ್ರಕರಣ ಬಹುದೊಡ್ಡ ವಿಷಯವಾಗಲಿದೆ. ಇದು ಟಿವಿಕೆಗೆ ಸಿಂಪತಿ ತಂದುಕೊಡಬಹುದು ಎಂದು ಕೆಲವರು ಅಭಿಪ್ರಾಯಪಟ್ಟರೆ, ಮತ್ತೆ ಕೆಲವರು ವಿರೋಧಾಭಾಸಗಳು ಸೃಷ್ಟಿಯಾದರೆ ಅನನುಭವಿ vijayಗೆ ಕಷ್ಟವಾಗಬಹುದು ಅಂತ ಹೇಳ್ತಿದ್ದಾರೆ. ಆದರೆ ಚುನಾವಣೆಗೆ ಇನ್ನೂ ಸರಿಸುಮಾರು 8 ತಿಂಗಳು ಇರುವ ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಮೃತ ಜೀವಿಗಳಿಗೆ ಶಾಂತಿ ಕೋರುವ ಸ್ಪರ್ಧೆಯ ಜೊತೆ ಆರೋಪ ಪ್ರತ್ಯಾರೋಪಗಳು ಅಬ್ಬರಿಸಲಿವೆ. ಸೊ ಪ್ರಿಯ ವೀಕ್ಷಕರ, ಇದಾಗಿತ್ತು ಇವತ್ತಿನ ಸ್ಪೆಷಲ್ ಎಪಿಸೋಡ್. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಂಗತಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.